ನಾವಿರುವಂಥ ಬಾಡಿಗೆ ಮನೆಯ Outlook ಈ ರೀತಿ ಇದೆ. ಕೆಳಗಡೆ ಒಂದೇ ಮನೆ ಇರುವಂಥದ್ದು, ಮೇಲೆ ಡೂಪ್ಲೆಕ್ಸ್ ಒಂದೇ ಮನೆ, ಎರಡೇ ಮನೆಯಲ್ಲಿ ಇರುವಂಥದ್ದು. ಬನ್ನಿ ಹೇಗಿದೆ ನೋಡೋಣ. home toor ಮಾಡಬೇಕು, ಮಾಡ್ತೀನಿ ಆದಷ್ಟು ಬೇಗ. ಇವತ್ತಿನ ರಂಗೋಲಿ ಪುಟ್ಟದಾಗಿರುವಂಥ ಒಂದು ರಂಗೋಲಿನ ಹಾಕಿದ್ದೀನಿ. ತುಂಬ ರಂಗೋಲಿ ಬರ್ತಾಯಿತ್ತು, ಎಲ್ಲ ಮರ್ತೋಗಿದ್ದೀನಿ. ಅವಾಗ ಟೈಲರಿಂಗ್ ಶಾಪ್ ಇತ್ತು, ದಿನ ಒಂದು ಬಿಡಿಸ್ತಾ ಇದ್ದೆ. ದೊಡ್ಡ ರಂಗೋಲಿ ನನಗೆ ಬರೋಲ್ಲ, ಚಿಕ್ಕ ಚಿಕ್ಕ ರಂಗೋಲಿಗಳನ್ನು ಬಿಡಿಸ್ತಾ ಇರ್ತೀನಿ. ಪಾರ್ಕಿಂಗ್ ಈ ರೀತಿ ಇದೆ. ಇನ್ನೂ ಸಾಮಾನುಗಳಿದೆ ಸಿಕ್ಕಾಪಟ್ಟೆ, ಅವರು ಊರಿಗೆ ಕಳಿಸ್ಬೇಕಂತೆ ಪಾರ್ಕಿಂಗಲ್ಲಿ ಇಟ್ಟಿದ್ದಾರೆ. ಇವತ್ತಿನ ನ್ಯೂಸ್ ಪೇಪರ್ ಇದು, ಓನರ್ದು ನ್ಯೂಸ್ ಪೇಪರ್, ನಾವು ಹಾಕಿಸ್ಕೊಳ್ಳಲ್ಲ, ಓನರ್ದದು. ಅಲ್ಲಿ ಗೇಟ್ ಹತ್ರ ಇಟ್ಟಿದ್ರು, ತೊಗೊಂಬಂದಿಟ್ಟೆ. ಹಾಲ್ ಈ ರೀತಿ ಇದೆ. ದೇವ್ರ ಮನೆ ರೆಡಿಮೇಡ್ ಅದು. ನೆಕ್ಸ್ಟು ಕಿಚನ್ ಈ ರೀತಿ ಇದೆ. ಇದು ಮಜ್ಜಿಗೆ. ಇವತ್ತಿನ ಬ್ರೇಕ್ಫಾಸ್ಟ್ ಮತ್ತು ಲಂಚ್ ಬಾಕ್ಸ್ಗೂ ಕೂಡ ಬಿಸಿಬೇಳೆಭಾತ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ಬೇಗ ವಿಡಿಯೋಗಳನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.